Vajraksha News, ಇದು ಸತ್ಯದ ಬೆಳಕು. ಹಾವೇರಿ ಜಿಲ್ಲೆ ರಟ್ಟೀಹಳ್ಳಿ ತಾಲೂಕಿನ ಲಯನ್ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಉದ್ಘಾಟನೆ. ಲಯನ್ಸ್ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಯು ಬಿ ಬಣಕಾರ್, ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಗೆ ಸಮಾರಂಭಗಳಲ್ಲಿ ಮಾತನಾಡುವ ಕಲೆಯನ್ನ ಕರಗತಗೊಳಿಸಬೇಕು. ಈ ಶಾಲೆಯ ಮಕ್ಕಳು ವಿಶಿಷ್ಟವಾಗಿ ಮತ್ತು ಅತ್ಯುತ್ತಮವಾಗಿ ಕಾರ್ಯಕ್ರಮ ನಿರೂಪಣೆ ಮಾಡಿರುವುದು ಶ್ಲಾಘನೀಯವಾಗಿದೆ. ಮಕ್ಕಳು ಓದಿನ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಬೇಕು ಎಂದು ಶಾಸಕ ಯು ಬಿ ಬಣಕಾರ್ ಮಾತನಾಡಿದರು. ಹಾಗೆಯೇ ಪ್ರತಿಭೆ ಅಡಗಿರುತ್ತದೆ, ಅದನ್ನು ಗುರುತಿಸುವ ಕಾರ್ಯ ಮಾತ್ರ ಆಗಬೇಕು. ಗ್ರಾಮೀಣ ಪ್ರದೇಶಗಳಲ್ಲಿ ಶಿಕ್ಷಣದ ಮಹತ್ವವನ್ನು ಅನೇಕ ಸಂಸ್ಥೆಗಳು ಸಾರುತ್ತಾ ಬಂದಿದೆ. ಶಿಕ್ಷಣ ಸಂಸ್ಥೆಗಳು ಮಕ್ಕಳ ನಿರಂತರವಾಗಿ ಪ್ರೋತ್ಸಾಹ ನೀಡುತ್ತಾ ಬಂದಿರುವುದು ಸಂತಸದ ಸಂಗತಿಯಾಗಿದೆ. ಹಾಗೆಯೇ ಪಾಲಕರು ತಮ್ಮ ಮಕ್ಕಳ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು. ಮೊಬೈಲ್ ಅನ್ನು ಕೊಟ್ಟು ಕುಳಿತುಕೊಳ್ಳಬಾರದು. ಮೊಬೈಲ್ಗಳಿಂದ ಗಿಳಿಯಂತ ಮನಸ್ಸು ಹಾಳಾಗುತ್ತಿದೆ. ನಿರಂತರವಾಗಿ ಠಾಣೆಗಳಲ್ಲಿ ಮೊಬೈಲ್ ಪ್ರಕರಣಗಳು ದಾಖಲಾಗುತ್ತಿವೆ. ಮೊಬೈಲ್ ಅನ್ನು ನಿಯಮಿತವಾಗಿ ಬಳಸುವಂತೆ ಎಚ್ಚರಿಕೆ ನೀಡಬೇಕು ಎಂದು ರಟ್ಟೀಹಳ್ಳಿ ಪಿಎಸ್ಐ ರವರು ಎಚ್ಚರಿಕೆಯನ್ನು ನೀಡಿದರು. ಹಾಗೆ ರಟ್ಟೀಹಳ್ಳಿ ತಹಸೀಲ್ದಾರ್ ಶ್ವೇತಾ ಅಮರಾವತಿ ಮಾತನಾಡಿ, ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನೋಡಿ ನನ್ನ ಶಾಲಾ ದಿನಗಳು ನೆನಪಾದವು. ಬಾಲ್ಯವನ್ನು ಸಂತೋಷಿಸುವುದು ಒಳ್ಳೆಯದು. ಈ ನೆನಪುಗಳು ಶಾಶ್ವತವಾಗಿರುತ್ತದೆ. ಬೆಳವಣಿಗೆಯಾದ ನಂತರ ಜವಾಬ್ದಾರಿಗಳು ಹೆಚ್ಚಿನ ನೆನಪುಗಳು ಕಳೆಯುತ್ತವೆ. ಆದರೆ ಬಾಲ್ಯದ ದಿನಗಳು ಎಂದಿಗೂ ಶಾಶ್ವತವಾಗಿರುತ್ತವೆ. ಮೊಬೈಲ್ ಅನ್ನು ಬಿಟ್ಟು ಬನ್ನಿ. ನೃತ್ಯ, ಗಾಯನ, ಭರತನಾಟ್ಯ ಮುಂತಾದವುಗಳಲ್ಲಿ ಆಸಕ್ತಿಯನ್ನ ತೊಡಗಿಕೊಳ್ಳಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ರವೀಂದ್ರ ಮೋದಿಯಪ್ಪನವರ್, ಉಪಾಧ್ಯಕ್ಷರು ಶಿವಕುಮಾರ್, ಕೆವೈ ಬಾಜಿರಾಯರ್, ಸಂದೀಪ್ ಪಾಟೀಲ್, ಶಂಬಣ್ಣ ಗೋಳಪ್ಪನವರ್, ಗಣೇಶ್ ವೀರ್ಣಾಕರ್, ಜಗದೀಶ್ ಕಟಾರಿ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. Vajraksha news report, Kalandar Eledahalli, Haveri.
ಮೊಟ್ಟ ಮೊದಲಿಗೆ
ಏ ಕುಂತಾಳ
ಈ ಕಾರ್ಯಕ್ರಮದ ಪ್ರಾರಂಭದಲ್ಲಿ
ಕುಂತಾಳ.
ನಿರೂಪಕರಾಗಿ ಕಾರ್ಯನಿರ್ವಹಿಸಿದ ಮಾಹಿನ್ ಸಿಂಚನ, ತದನಂತರ ವೇದಾವತಿ, ಗೌತಮಿ ಮತ್ತು ಭಾವನಾ ಬಹುಶಃ ವಿದ್ಯಾರ್ಥಿ ಜೀವನದಲ್ಲಿ ಅತ್ಯಂತ ಸಕ್ರಿಯವಾಗಿ ತಮ್ಮ ಶಿಕ್ಷಣದ ಜೊತೆಗೆ ಈ ರೀತಿ ವೇದಿಕೆಯ ಮೇಲೆ ತಮ್ಮ ಪ್ರತಿಭೆಯನ್ನು ಅನಾವರಣ ಮಾಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ಮೂಲಕ ನಾನು ಧನ್ಯವಾದಗಳು ಸಲ್ಲಿಸ್ತಾ ಇದ್ದೇನೆ. ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ನಾನು ಮೂರು ಬಾರಿ ಶಾಸಕನಾಗಿರ್ಬೋದು, ನಂತರ ವಕೀಲನಾಗಿರ್ಬೋದು. ಆದ್ರೆ ನಾನು ಡಿಗ್ರಿ ಓದಬೇಕಾದ್ರೆ ಬಿ ಎ ಮೊದಲನೇ ವರ್ಷದಲ್ಲಿ ಸ್ಟೇಜ್ ಮೇಲೆ ಹತ್ತಾಕ ನಂಗೆ ಹೆದರ್ತಿದ್ದೆ ಆ ಸಂದರ್ಭದಲ್ಲಿ ಬಹುಶಃ. ಆದ್ರೆ ಇವತ್ತಿನ ಮಕ್ಕಳು ಬಹುಶಃ ಈ ಪ್ರಚಲಿತ ದಿನಮಾನಗಳಲ್ಲಿ ತಮ್ಮ ಪ್ರತಿಭೆ ತೋರಿಸುವ ದೊಡ್ಡ ಅವಕಾಶವನ್ನ ಉಪಯೋಗ ಮಾಡ್ಕೋತಾ ಇದ್ದಾರೆ. ಇವತ್ತು ನಡೆದಿರುವಂತಹ ಲಯನ್ ಎನ್ ಜಿ ಪ್ಯಾಟೇಗೌಡರ ನರ್ಸರಿ ಮತ್ತು ಪ್ರಾಥಮಿಕ ಶಾಲೆ ಹಾಗೂ ಲಯನ್ಸ್ ಆಂಗ್ಲ ಮಾಧ್ಯಮ ಉನ್ನತ ಪ್ರಾಣೇಶ್ ಅವರೇ, ಸ್ನೇಹಿತರಾದ ಬಾಜಿರಾಯರವರೇ, ಇನ್ನೊಬ್ಬ ನನ್ನ ಸ್ನೇಹಿತರಾದ ಗುತ್ತಿಗೆದಾರರಾದ ಶ್ರೀ ಗಂಗೋಲ್ ಅವರೇ ಮತ್ತು ಇಲ್ಲಿ ಈ ಒಂದು ಸಂಸ್ಥೆಯ ಇತಿಹಾಸದ ಬಗ್ಗೆ ನಮ್ಮೆಲ್ಲರಿಗೂ ತಿಳಿಸಿದಂತ ಶ್ರೀ ಕಟಾರಿ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಯಾವತ್ತು ನನ್ನ ಪೋಷಕ ಬಂಧುಗಳೇ, ಭಗಿನಿಯರೇ, ಪ್ರೀತಿಯ ಮಕ್ಕಳೇ, ಒಂದು ಶೈಕ್ಷಣಿಕ ವರ್ಷದಲ್ಲಿ ಅತ್ಯಂತ ಖುಷಿಯ ವಾತಾವರಣದ ದಿನದಲ್ಲಿ ನಾವೆಲ್ಲ ಇದ್ದೇವೆ.
ಇರ್ಲಿ ಇರ್ಲಿ ಇರ್ಲಿ.
ಮಕ್ಕಳ ಶೈಕ್ಷಣಿಕ ಜೀವನದಲ್ಲಿ ಕೇವಲ ಓದು ಮಾತ್ರ ಮುಖ್ಯ ಅಲ್ಲ, ಓದಿನ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಅತ್ಯಂತ ಮುಖ್ಯವಾಗಿರುವಂಥ ಸಂದರ್ಭದಲ್ಲಿ ನಮ್ಮ ಶಾಲಾ ಜೀವನದಲ್ಲಿ ಒಂದು ವಿದ್ಯಾರ್ಥಿ ಸಂಘಟನೆಯ ಮೂಲಕ ಕ್ರೀಡಾಕೂಟವನ್ನು ಸಂಘಟನೆ ಮಾಡುವುದು, ಪ್ರತಿಭಾ ಕಾರಂಜಿಗಳನ್ನು ಆಚರಣೆ ಮಾಡುವುದು, ಪ್ರವಾಸಗಳನ್ನು ಮಾಡುವುದರ ಮೂಲಕ ಮಕ್ಕಳಲ್ಲಿರುವಂತಹ ಬೇರೆ ವಿವಿಧ ರೀತಿಯ ಕೌಶಲ್ಯಗಳನ್ನ ಹೊರಹಾಕುವಂತಹ ಕಾರ್ಯಕ್ರಮಗಳಲ್ಲಿ ಇವತ್ತು ನಾವು ಭಾಗವಹಿಸ್ತಾ
ಸೌಂಡ್ ಬಸ್ ಅಂತ ನೋಡೋದು. ಬಸ್ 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 ಅಲ್ಲಿ ಸರ್ ಏನೋ ಲೈಟ್ಸ್.
ಏ, ನೀನೇನು ಬಂದ್ ಮಾಡ ಮಾಡಿದೆ?
ಇದ್ದೇವೆ. ಇವತ್ತಿಲ್ಲಿ ಮಕ್ಕಳು ತಮ್ಮ ದಿನನಿತ್ಯದ ಶೈಕ್ಷಣಿಕ ಜೀವನದ ಜೊತೆಗೆ ತಮ್ಮಲ್ಲಿರುವಂತಹ ಒಂದು ಕೌಶಲ್ಯವನ್ನ, ಪ್ರತಿಭೆಯನ್ನು ನೋಡುವಂತ ಅವಕಾಶ.
ಮೊಬೈಲ್ ಕೊಡಪ್ಪ ದೇವರಾಜ, ಕಾಲ್ ಮಾಡ್ಕೊಡಿ.
ಬಹಳಷ್ಟು ಜನ ಪಾಲಕರು ತಾವು ಇಲ್ಲಿ ಬಂದು ಕೂತ್ಕೊಂಡಿದ್ದೀರಿ.
ವಿಜಯ್ ಸರ್ ಕಾಲ್ ಮಾಡು.
ಬಹುಶಃ ತಮ್ಮ ಪಾಲಕರಿಗೂ ಸಹ ನಮ್ಮ ಮಕ್ಕಳಿರುವಂತಹ ಪ್ರತಿಭೆ ಯಾವ ರೀತಿ ಅಂತ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯ ಕಾರ್ಯಕ್ರಮಗಳ ಸಂಘಟನೆಯಿಂದ ನಮ್ಮ ಪಾಲಕರಿಗೂ ಸಹ ತಮ್ಮ ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನು ನೋಡ್ಲಿಕ್ಕೆ ಮತ್ತು ಅಂತ ಮಕ್ಕಳ ಪ್ರತಿಭೆಯನ್ನು ಅನಾವರಣ ಮಾಡಲಿಕ್ಕೆ ಇದೊಂದು ಬಹುದೊಡ್ಡ ಅವಕಾಶ.
ತಡಿ ತಡಿ, ಮಾತಾಡಕತ್ತಾರ
ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಇವತ್ತು ನಾವು ಶಿಕ್ಷಣ ಸಂಸ್ಥೆಗಳನ್ನು ಕಾಣ್ತಾ ಇದ್ದೀವಿ.
ಸರ.
Vajraksha News, ಇದು ಸತ್ಯದ ಬೆಳಕು.